ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಂಪಿಯ ಕಮಲಾಪುರದಲ್ಲಿ ಶ್ರೀ ವೀರ ಕಂಪಿಲರಾಯರ ವೃತ್ತ ಹಾಗೂ ಅವರ ಪುತ್ಥಳಿಯನ್ನು ನಿರ್ಮಿಸಬೇಕು ಎಂದು ಹೇಳಿ ಗಂಡುಗಲಿ ಕುಮಾರರಾಮ ಇತಿಹಾಸ ಸಂರಕ್ಷಣಾ ಸಮಿತಿಯ ಉಪಾಧ್ಯಕ್ಷರಾದ ಎಚ್ ಹುಲ್ಗಪ್ಪ ಮತ್ತು ಪ್ರವಾಸಿ ಮಾರ್ಗದರ್ಶಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ವಿರೂಪಾಕ್ಷಿ ಅವರು ಮಾತಾಡ್ತಾ ಇದ್ದಾರೆ. ಬನ್ನಿ, ಅವ್ರು ಏನು ಮನವಿ ಕೊಟ್ಟರು ಕೇಳೋಣ ಬನ್ನಿ ವೀಕ್ಷಕರೇ.
ಹುಲಗಪ್ಪ ಅಂತೇಳಿ ಶ್ರೀ ಗಂಡುಗಲಿ ಕುಮಾರರಾಮ ಇತಿಹಾಸ ಸ್ಮಾರಕ ಸಂರಕ್ಷಣಾ ಸಮಿತಿಯ ರಾಜ್ಯ ಉಪಾಧ್ಯಕ್ಷರು. ಈ ದಿನ ಏನಪ್ಪಾ ಅಂದ್ರೆ, ಇಲ್ಲಿ ಭಾರತೀಯ ಪುರಾತತ್ವ ಇಲಾಖೆಗೆ ನಾವೊಂದು ಮನವಿ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಈ ಮನವಿ ಅರ್ಜಿ ಏನಪ್ಪಾ ಅಂದ್ರೆ, ಇವತ್ತೇನು ನಮ್ಮ ಕರ್ನಾಟಕ ವಿಜಯನಗರ ಸಾಮ್ರಾಜ್ಯ ಪ್ರಸಿದ್ಧಿಯಾಗಿ ಈ ಒಂದು ಕ್ಷೇತ್ರದಲ್ಲಿ ಗುಡಿ ಗೋಪುರಗಳನ್ನ, ದೇವಾಲಯಗಳನ್ನ ಕಟ್ಟಿದಾರಂದ್ರೆ ಅದಕ್ಕೆ ಮೂಲ ಪುರುಷರು, ಮೂಲ ಸಂಸ್ಥಾಪಕರು ಶ್ರೀ ವೀರ ಕಂಪಲಿರಾಯ ಅಂತಂದೇಳಿ ಒಬ್ಬ ರಾಜ. ಅವರ ಮೂಲ ಒಂದು ಹೇಮಕೂಟ ಪರ್ವತದಲ್ಲಿ, ಆ ಹೇಮಕೂಟ ಪರ್ವತದಲ್ಲಿ ಶಿವ ದೇವಾಲಯಗಳನ್ನ ಕಟ್ಟಿ ಸನಾತನ ಹಿಂದೂ ಧರ್ಮ ಸಂರಕ್ಷಣೆಗಾಗಿ ಇಲ್ಲಿ ಹೋರಾಟಗಳನ್ನ ಮಾಡಿ ಅವರು ಒಂದು ನಮಗೆ ಒಂದು ಕೊಡುಗೆಯನ್ನು ಕೊಟ್ಟು ಇವತ್ತಿಗೆ ಜೀವಂತವಾಗಿ ನಾವು ಪೂಜೆ, ನೈವೇದ್ಯ, ಅಭಿಷೇಕಗಳೆಲ್ಲ ನಡೀತಾ ಇದೆ ಹೇಮಕೂಟ ಮೂಲ ವಿರೂಪಾಕ್ಷದಲ್ಲಿ. ಹಂಗಾಗಿ ನಾವು ಇವತ್ತು ಅವರ ಒಂದು ಹೆಸರು ಉಳಿಬೇಕು, ಮುಂದಿನ ಪೀಳಿಗೆಗೆ ಇರಬೇಕು ಇತಿಹಾಸ ಅಂತಂದೇಳಿ ಒಂದು ಮನವಿ ಅರ್ಜಿಯನ್ನ ಭಾರತೀಯ ಪುರಾತತ್ವ ಇಲಾಖೆ ಹಾಗೂ ಪುರಸಭೆ ಅಂದ್ರೆ ನಗರಸಭೆ ಮುನ್ಸಿಪಾಲ್ಟಿಗೆ ಕೂಡ ಅರ್ಜಿ ಕೊಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಇಲ್ಲಿ ಕಂಪ್ಲಿಗೆ ಹೋಗೋ ದಾರಿ, ವಿಜಯ ವಿಠಲ ಟೆಂಪಲ್ ಹೋಗೋ ತಿರುವು ಏನಿದೆಯಲ್ಲ, ಅಲ್ಲಿ ಆ ವೀರ ಕಂಪಲಿರಾಯನ ವೃತ್ತ ಹಾಗೂ ಪುತ್ಥಳಿ ನಿರ್ಮಾಣ ಮಾಡಬೇಕೆಂದೇಳಿ ನಾವು ಈ ಗಂಡುಗಲಿ ಕುಮಾರರಾಮ ಇತಿಹಾಸ ಸಂರಕ್ಷಣಾ ಸಮಿತಿಯಿಂದ ನಾವು ಮನವಿ ಅರ್ಜಿಯನ್ನು ಕೊಟ್ಟಿದ್ದೇವೆ. ಅದು ಒಂದು ಸರ್ಕಲ್ ಅಂದ್ರೆ ಕಂಪ್ಲಿ ರಾಯನ ಸರ್ಕಲ್ ಆಗ್ಬೇಕಂತೇಳಿ ನಮ್ದೊಂದು ಬೇಡಿಕೆ ಇದೆ. ದಯಮಾಡಿ ಅಧಿಕಾರಿಗಳು ಇದನ್ನ ಗಮನಹರಿಸಿ ಅಲ್ಲಿ ಆದಷ್ಟು ಬೇಗ ವೃತ್ತ ಮತ್ತು ಪುತ್ಥಳಿಯನ್ನು ನಿರ್ಮಾಣ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಬಾರಿ ಮನವಿ ಮಾಡ್ಕೊಳ್ತೀವಿ. ನಮಸ್ಕಾರ.
ಈ ಒಂದು ವಿಜಯನಗರ ಸಾಮ್ರಾಜ್ಯದ ಒಂದು ಇತಿಹಾಸವನ್ನು ನಾವು ಅಧ್ಯಯನ ಮಾಡುವಂಥ ಸಮಯದಲ್ಲಿ ನಾವು ಕಂಪಲಿ ರಾಯನನ್ನು ಮರಿಬಾರ್ದು. ಕಂಪ್ಲಿ ರಾಯನ ಇಲ್ಲದ ಇತಿಹಾಸ ಅರ್ಥಪೂರ್ಣ. ಹಾಗಾಗಿ ನಾವಿಂದು ರಾಮನಗರ ಅಂದರೆ ವಿಜಯವಿಠಲ ದೇವಸ್ಥಾನ ಮತ್ತು ಕಂಪ್ಲಿಗೆ ಸಂಪರ್ಕಿಸುವ ಮಧ್ಯದಲ್ಲಿರುವಂಥ ಒಂದು ವೃತ್ತಕ್ಕೆ ಕಂಪ್ಲಿ ರಾಯನ ಹೆಸರನ್ನು ನಾಮಕರಣ ಮಾಡಿ ಪುತ್ಥಳಿಯನ್ನು ಸ್ಥಾಪಿಸಬೇಕಂತೇಳಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಕಂಪ್ಲಿ ರಾಯನ ಇತಿಹಾಸ ನಮ್ಮಗಳ ಜೊತೆಗೆ ಮುಂದಿನ ಪೀಳಿಗೆಗೆ ಕೂಡ ಪರಿಚಯಿಸುವ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತದೆ. ಧನ್ಯವಾದಗಳು.